ನಾನು ಕರ್ನಾಟಕ ಪಾಲಿಟಿಕ್ಸ್ನ ಒಂದು ಭಾಗವನ್ನು Janardhana Reddy ಅವರಿಗಿಂತ ಮುಂಚಿನ ರಾಜಕೀಯ, ನಂತರದ ರಾಜಕೀಯ ಅಂತ ನೋಡ್ತೀನಿ. ಕರ್ನಾಟಕದಲ್ಲಿ ಪಾಲಿಟಿಕ್ಸ್ ನಡೆಯೋ ಸ್ಟೈಲನ್ನು ಚೇಂಜ್ ಮಾಡಿದವರು ನೀವು. ನೀವು ಬರೋ ತನಕ ದುಡ್ಡಿನ ಏನು ಅಷ್ಟಿರಲಿಲ್ಲ, ದುಡ್ಡಿನ ವಹಿವಾಟು ಅಷ್ಟಿರಲಿಲ್ಲ. ನೀವು ಬಂದ ಮೇಲೆ ಎಲ್ಲವನ್ನೂ ಚೇಂಜ್ ಮಾಡಿಬಿಟ್ರಿ. ಒಪ್ಕೊಳ್ತೀರಾ ಇದನ್ನು?
ನೋಡಿ, ರಾಜಕೀಯದಲ್ಲಿ ಹಣದಿಂದಲೇ ಯಾರಾದರೂ ರಾಜಕೀಯ ಮಾಡ್ಬೋದು ಅನ್ನುವಂಥ ವಿಚಾರ ಇತ್ತು ಅಂದರೆ ಎಷ್ಟೋ ಮಂದಿ ನಮ್ಮ ಹಿರಿಯರೆಲ್ಲರೂ ಕೂಡ ಹೇಳ್ತಾ ಇರ್ತಾರೆ.
ಹ್ಞೂ ಹ್ಞೂ
ಟಾಟಾ ಬಿರ್ಲಾ ಅಂತವರು ಕೂಡ ರಾಜಕೀಯ ಕ್ಷೇತ್ರಕ್ಕೆ ಬಂದು ವಿಫಲರಾಗಿ ಮತ್ತು ವ್ಯಾಪಾರ ಕ್ಷೇತ್ರದಲ್ಲಿ ಮುಂದುವರಿಯುವ ಪರಿಸ್ಥಿತಿ ಬಂತು. ಜನರ ಪ್ರೀತಿ, ನಂಬಿಕೆ, ವಿಶ್ವಾಸ ಇಲ್ಲದೇ ಇರುವಂಥ ಯಾವುದೇ ಒಬ್ಬ ವ್ಯಕ್ತಿ ಎಷ್ಟೇ ಹಣ ಇದ್ದರೂ ಕೂಡ ರಾಜಕೀಯದಲ್ಲಿ ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥದ್ದು ನಾವು ಪ್ರೂವ್ ಮಾಡಿರುವಂಥದ್ದು. ಅಷ್ಟೇ ಆಗಲಿ, ಹಣದಿಂದ ರಾಜಕೀಯ ಅನ್ನೋದು ಯಾವತ್ತಿಗೂ ಕೂಡ ಸಾಧ್ಯನೇ ಇಲ್ಲ ಅಜಿತ್.
ಓಕೆ, ಸೊ ಒಂದೊಂದು ಸಲ ನಿಮ್ಗೆ ಅನ್ಸುತ್ತಾ ಇದೆಲ್ಲವನ್ನು ನೋಡಿದ ನಂತರ ನಾನು ನನ್ನ ಪಾಡಿಗೆ ನಾನು ಬಿಸ್ನೆಸ್ ಮಾಡ್ಕೊಂಡಿದ್ದಿದ್ರೆ ತುಂಬ ಸುಖವಾಗಿರ್ತಿದ್ದೆ?
ಖಂಡಿತವಾಗ್ಲೂ ಕೂಡ ನಾನು ಸುಮಾರು ವಿಚಾರಗಳಲ್ಲಿ ಹೇಳ್ತಾ ಇರ್ತೀನಿ. ನಾನು ನಾನು ನೋಡಿ, ತಾನೊಂದು ಬಯಸಿದರೆ ದೈವ ಒಂದು ಬಯಸ್ತಾರೆ ಅಂತೇಳಿ ನಮ್ಮ ಹಿರಿಯರು ಏನು ಆ ಗಾದೆ ಮಾತು ಅನುಭವದಲ್ಲಿ ಏನು ಬರುತ್ತೇನೋ, ಯಾವತ್ತೂ ಕೂಡ ನಾನು ರಾಜಕೀಯದಲ್ಲಿ ಬರ್ತೀನಿ ಅಂತೇಳಿ ಕನಸು ಮನಸ್ಸಲ್ಲೂ ಕೂಡ ಅಂದ್ಕೊಂಡವನು ನಾನಲ್ಲ.
ಹಾಂ, ಓಕೆ.
ರಾಜಕೀಯ ಕ್ಷೇತ್ರದಲ್ಲಿ ಶ್ರೀರಾಮುಲು ಅವರು ನನ್ನ ಹಿರಿಯ ಸಹೋದರರು, ಇವರೆಲ್ಲರೂ ಕೂಡ ರಾಜಕೀಯವಾಗಿ ಅವರು ಮುಂದೆ ಬರೆಯಲಿ, ನಾನು ವ್ಯಾಪಾರ ಕ್ಷೇತ್ರದಲ್ಲೇ ಮುಂದೆ ಬರಬೇಕು ಅನ್ನೋ ಅಪೇಕ್ಷೆಯೇ ನನಗಿತ್ತು.
ಹ್ಞೂ
ಆದರೆ ಸುಷ್ಮಾ ಸ್ವರಾಜ್ ಅವ್ರ ಜೊತೆ ಒಡನಾಟ, ಅವ್ರೇನು ನಾವು ತೊಂಬತ್ತೊಂದು ತೊಂಬತ್ತೆರಡು ರಾಮರಥಯಾತ್ರೆ ಅನ್ನೋದು ಒಂದು ಕಡೆ ಆದರೆ, ತೊಂಬತ್ತೊಂಬತ್ತರಲ್ಲಿ ಸುಷ್ಮಾ ಸ್ವರಾಜ್ ಅವರು ಬಂದು ಚುನಾವಣೆಯಲ್ಲಿ ಸೋತ ಮೇಲೆ ಕೂಡ ಬಳ್ಳಾರಿ ಜನರು ಅವ್ರಿಗೇನು ಐದು ಲಕ್ಷಕ್ಕೂ ಹೆಚ್ಚು ಮತಗಳನ್ನು ನೀಡಿ ಅರ್ಶಿಣ ಕುಂಕುಮ ಕೊಟ್ಟು ಅವ್ರಿಗೆ ಸೀರೆ ಕುಬ್ಸ ಕೊಟ್ಟು ಮನೆ ಮಗಳ ಥರ ಟ್ರೀಟ್ ಮಾಡಿದರು.
ಹ್ಞೂ
ಆ ಎಮೋಷ್ನಲ್ ಆಗಿ ಸುಷ್ಮಾ ಸ್ವರಾಜ್ ಅವರು ಕೊನೆಯ ಉಸಿರಿರೋವರೆಗೂ ನಾನು ಬಳ್ಳಾರಿಗೆ, ಇದು ನನ್ನ ಕ್ಷೇತ್ರ, ನನ್ನ ತಮ್ಮಂದ್ರಿಯವರು, ನಾನು ಇವ್ರನ್ನ ಕೈ ಬಿಡಲ್ಲ, ಜನರನ್ನ ಕೈ ಬಿಡಲ್ಲ ಅಂತೇಳಿ ಅವರು ಪ್ರತಿ ವರ್ಷ ಬರೋದನ್ನು ಪ್ರಾರಂಭ ಮಾಡಿದರು.
ಹೌದು.
ನಾವು ಕೂಡ ತುಂಬ ಎಮೋಷ್ನಲ್ ಆಗಿ ಅವ್ರ ಜೊತೆ ಇನ್ವಾಲ್ವ್ಮೆಂಟ್ ಆಗಿ, ಹಾಗೇ ರಾಜಕೀಯದಲ್ಲಿ ನಾನು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದರೆ ಮತ್ತು ಅದರಲ್ಲಿ ನಾನು ಇನ್ವಾಲ್ವ್ ಆದೆ ಅಂತಂದರೆ ಪೂರ್ತಿ ಇನ್ವಾಲ್ವ್ ಆಗ್ತೀನಿ.
ಹ್ಞೂ
ಸೊ ಹಾಗಾಗಿ ನಾನು ರಾಜಕೀಯದಲ್ಲಿ ಇನ್ವಾಲ್ವ್ ಆಗಬೇಕಾಯ್ತು. ಅಂದರೆ ನನಗೆ ಇಷ್ಟ ಇಲ್ಲದ ಹಾಗೇ ಇಷ್ಟ ಇಲ್ಲದ ಹಾಗೇ ನನ್ನಂತಕ್ಕೆ ನಾನೇ ಇನ್ವಾಲ್ವ್ ಆಗಬೇಕಾಯ್ತು.
ಓಕೆ.
ಸೊ ಹಾಗಾಗಿ ಇಷ್ಟ ಇಲ್ಲದಿರೋ ಕ್ಷೇತ್ರ ಇದು, ಬಟ್ ಇದಕ್ಕೆ ನಾನು ಬಂದಿದ್ದು ಅದು ಜಸ್ಟ್ ದೈವ ನನ್ನ ಹಣೆ ಬರೆಯೋದೆಲ್ಲ ಆ ರೀತಿ ಬರೆದಿದ್ದಾನೆ ಅಂತ ಅನಿಸುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.